ಅದೆಷ್ಟು ಹೊತ್ತು ಹಾಗೆ ಮಳೆಯಲ್ಲಿ ನೆನೆದು ತನ್ನ ದುಃಖವನ್ನು ಹೊರಹಾಕಿದಳೋ. ಸುರಿಯುತ್ತಿರುವ ತಣ್ಣೀರಿನ ಜೊತೆಯಲ್ಲಿ ಅವಳ ಬಿಸಿ ಕಣ್ಣೀರು ಜೊತೆ ನೀಡಿತು. ಬೆಳಿಗ್ಗೆಯಿಂದ ಧಗಧಗನೆ ಉರಿದ ಸೂರ್ಯನಿಗೆ ತಂಪೆರೆಯುವಲ್ಲಿ ವರ್ಷಧಾರೆ ಯಶಸ್ವಿಯಾಗಿತು. ಆದರೆ ಅವಳ ಮನಸ್ಸಿನಲ್ಲಿ ಅಡಗಿರುವ ನೋವಿನ ಬೆಂಕಿಯನ್ನು ಆರಿಸುವಲ್ಲಿ ವಿಫಲವಾದಂತಾಯಿತು. ಸೂರ್ಯ ತಂಪುಂಡಿ ತನ್ನ ಕೆಲಸ ಮುಗಿಯಿತೆಂದು ಹೊರಡಲನುವಾದನು. ಅವಳ ಕಳುಹಿಸಿಕೆ ಇಷ್ಟವಿಲ್ಲದಂತೆ ಕಣ್ಣು ಕೋರೈಸುವ ಮಿಂಚಿನೊಂದಿಗೆ ಗುಡುಗಿನ ಆಗಮನವಾಯಿತು. ಗುಡುಗಿನ ಶಬ್ದಕ್ಕೆ ಬೆಚ್ಚಿದವಳು ಮೇಲೇಳುವ ಪ್ರಯತ್ನ ಮಾಡುತ್ತಾಳೆ. ಆದರದಕ್ಕೆ ಸಹಕಾರ ಕೊಡದ ಕಾಲುಗಳು ಮತ್ತೆ ಕುಸಿಯಲಾರಂಭಿಸಿದವು. ತಲೆತಿರುಗಿ ಕಣ್ಣು ಮುಚ್ಚಿಕೊಂಡಿದ್ದವು ಇನ್ನೇನು ಭೂಮಿಗೆ ಒರಗಬೇಕು ಎನ್ನುವಷ್ಟರಲ್ಲಿ ಬಲಿಷ್ಠ ಕೈಗಳಲ್ಲಿ ಬಂಧಿಯಾದಳು. ಅಕ್ಷುವಿನ ಕಣ್ಣಿಂದ ಜಾರಿದ ಹನಿ ಅವಳ ತುಟಿ ಮೇಲೆ ಬೆಚ್ಚಗೆ ಸ್ಥಾನ ಪಡೆದುಕೊಂಡಿತು. ಪೂರ್ತಿಯಾಗಿ ಸ್ವಾತಿಯನ್ನು ತನ್ನ ತೋಳಿಗೆ ತೆಗೆದುಕೊಂಡವ ಕಾರ್ ಹಿಂದಿನ ಸೀಟಲ್ಲಿ ಮಲಗಿಸಿ ಮನೆ ಕಡೆ ಕಾರ್ ತಿರುಗಿಸುತ್ತಾನೆ. ಹಾಸಿಗೆಯ ಮೇಲೆ ಮಲಗಿರುವ ಸ್ವಾತಿಯ ಮುಖವನ್ನು ಟವೆಲ್ನಿಂದ ಒರೆಸಿದವ ಬಂದು ಸೋಫಾದ ಮೇಲೆ ಅಡ್ಡಾಡುತ್ತಾನೆ. ಮುಂಜಾನೆಯ ಚಳಿಯಲ್ಲಿ ನಡುಗುತ್ತ ಕಣ್ಣು ಬಿಟ್ಟವಳಿಗೆ ಮಬ್ಬುಗತ್ತಲು. ಗಡಿಯಾರದ ಮೇಲೆ ಕಣ್ಣು ನೆಟ್ಟವು ಈಗಿನ್ನು ನಾಲ್ಕು ಗಂಟೆ. ಎದ್ದು ಒದ್ದೆಯಾಗಿದ್ದ ಸೀರೆ ಚೇಂಜ್ ಮಾಡಿ ಸಂಜನಾ ರೂಮಿಗೆ ಹೋದಳು. ಅರೆಬರೆ ಮುಚ್ಚಿದ ಕಣ್ಣಿನ ಮೇಲೆ ಆಪ್ಯಾಯತೆಯಿಂದ ತುಟಿಯೊತ್ತಿ ಹೊರಬಂದವಳು ಆ ಕೊರೆಯುವ ಚಳಿಯಲ್ಲಿ ನಡೆಯಲಾರಂಭಿಸಿದಳು. ಅವಳ ತಲೆಯಲ್ಲಿದ್ದದ್ದು ಕೇವಲ ಒಂದು ಕೆಲಸ. ಅದು ಯಾವುದಾದರೂ ಸರಿ, ಮರ್ಯಾದೆಯಿಂದ ಮಾಡುವಂತದ್ದಾಗಿರಬೇಕು. ಅಂತೂ ಇಂತೂ ಒಂದು ಹೋಟೆಲಲ್ಲಿ ಸಪ್ಲೈಯರ್ ಆಗಿ ಕೆಲಸ ಸಿಕ್ಕಿತು. ತನ್ನ ಕಷ್ಟದ ಸಮಯದಲ್ಲಿ ಕೆಲಸ ಕೊಟ್ಟ ಧಣಿಗಳಿಗೆ ಕೈಮುಗಿದು ವಾಪಸ್ಸಾದಳು. ಏನು ಇಷ್ಟು ಬೇಗ ಎಲ್ಲಿಗೆ ಹೋಗಿತ್ತು ಸವಾರಿ? ನೆನ್ನೆ ನಾನು ತೋರಿಸಿದ ಕೆಲಸಕ್ಕೆ ಇವತ್ತು ಅಪಾಯಿಂಟ್ ಆಗಲು ಹೋಗಿದ್ರೇನೋ ಅಲ್ಲವೇ? ಹೊಸಲು ದಾಟಿ ಒಳಬರುತ್ತಿದ್ದವಳ ಕಿವಿಗೆ ಬಿದ್ದ ಗಂಡನ ಚುಚ್ಚುಮಾತು. ಹೌದು, ಅದೇ ಕೆಲಸಕ್ಕೆ ಸೇರಿದೆ. ಎಷ್ಟೇ ಆದರೂ ನೀವು ಹುಡುಕಿಕೊಟ್ಟ ಕೆಲಸವಲ್ಲವೇ, ಬಿಡಲು ಮನಸ್ಸಾಗಲಿಲ್ಲ. ಗಂಡನ ಮಾತನ್ನು ಮೀರಲಾಗದು ನೋಡಿ ಅದಕ್ಕೆ ಹೋಗಿ ಸೇರಿಕೊಂಡೆ ಎಂದಳು. ಈಗ ಹುಡುಗಿ ಸ್ವಲ್ಪ ಗೆಲುವಾದಂತಿದ್ದಳು. ಅವಳ ಮಾತು ಕೇಳಿ ಕೋಪಗೊಂಡವ ಅದು ಗೊತ್ತಿರೋ ವಿಷಯವೇ ಬಿಡು. ಗಂಡನಿಂದ ಸುಖ ಸಿಗದ ಮೇಲೆ ಹೆಂಡ್ತಿ ಇನ್ನೇನ್ತಾನೆ ಮಾಡಿಯಾಳು ಎಂದು ಕುಹಕ ನಗೆ ನಕ್ಕನು. ಅವನ ಮಾತು ಕೇಳಿ ಕಣ್ಣು ತುಂಬಿಕೊಂಡವಳು ಏನೊಂದೂ ಮಾತನಾಡದೆ ರೂಮಿಗೆ ಹೋಗಿ ಬಾಗಿಲು ಬಡಿದುಕೊಳ್ಳುತ್ತಾಳೆ. ಎಷ್ಟೇ ಧೈರ್ಯ ಮಾಡಿ ಅವನ ಮಾತಿಗೆ ಪ್ರತ್ಯುತ್ತರ ಕೊಟ್ಟರೂ ಇಂತಹ ಹರಿತ ಮಾತುಗಳು ಅವಳ ಮನಸ್ಸಿಗೆ ಚೂರಿಯಾಗುತ್ತಿದ್ದವು. ಸಂಜನಾಗೆ ಟ್ಯಾಬ್ಲೆಟ್ ಕೊಟ್ಟು ಅಕ್ಷು ಆಫೀಸ್ಗೆ ಹೋಗುವ ತನಕ ಅವಳ ರೂಮಿನಲ್ಲೇ ಇದ್ದವಳು ಅವನು ಹೋದದ್ದು ಖಾತ್ರಿಯಾದ ಬಳಿಕ ಒಂದು ಲಂಚ್ ಬಾಕ್ಸ್ ತೆಗೆದುಕೊಂಡು ಹೋಟೆಲ್ ಕಡೆ ಮುಖ ಮಾಡುತ್ತಾಳೆ. ಆದರೆ ವಿಕೃತ ಮನಸ್ಸಿನವ ಅವಳನ್ನು ಬಿಡುವನೇ? ಅವಳನ್ನು ಹಿಂಬಾಲಿಸಿದ. ಓ ಇಲ್ಲಿ ಕೆಲಸ ಮಾಡುತ್ತಿದ್ದೀರಾ? ನೋಡ್ತೀನಿ ಅದ್ಹೇಗೆ ಇಲ್ಲಿ ನೆಮ್ಮದಿಯಾಗಿ ಕೆಲಸ ಮಾಡುತ್ತಾಳಂತ. ಇವಳು ನೆಮ್ಮದಿಯಾಗಿ ಇದ್ದರೆ ನನ್ನ ತಂಗಿ ಪಟ್ಟ ನೋವಿಗೆ ಶಿಕ್ಷೆ ಯಾರು ಅನುಭವಿಸುವವರು? ಸೊಟ್ಟ ನಗೆ ಮೂಡಿತು ಅವನ ಮುಖದಲ್ಲಿ.
ಮಧ್ಯಾಹ್ನ ಲಂಚ್ ಟೈಮ್ಗೆ ಸ್ವಾತಿ ಕೆಲಸ ಮಾಡುವ ಹೋಟೆಲ್ಗೆ ಬಂದಿದ್ದ ಅಕ್ಷು. ಅವನ ಬಳಿ ಬಂದ Swathi "Sir, your order please. Missus Akshay Bhushan, ಏನು ಇಲ್ಲಿ ಕೆಲಸ ಗಿಟ್ಟಿಸಿಕೊಂಡು ಬಿಟ್ಟಿದ್ದೀರಾ ಎಂದನು. "Sir, it's none of your business ಎಂದವಳು ಮೆನ್ಯುವನ್ನು ಅವನ ಕೈಗಿರಿಸುತ್ತಾಳೆ. ವಕ್ರ ನಗೆ ನಕ್ಕು ತನಗೆ ಬೇಕಾದ್ದನ್ನು ಆರ್ಡರ್ ಮಾಡಿದನು. ಅವಳು ಅಲ್ಲಿಂದ ಸರಿದು ಹೋದರೂ ಅವನ ಕಣ್ಣುಗಳು ಮಾತ್ರ ಅವಳನ್ನೇ ಹಿಂಬಾಲಿಸುತ್ತಿತ್ತು. ಜೊತೆಗೆ ತಲೆಯಲ್ಲೊಂದು ಕ್ರೂರ ಯೋಚನೆ ಮನೆ ಮಾಡಿತ್ತು. ಕೆಲಸ ಮುಗಿಸಿ ಮನೆಗೆ ಹಿಂದಿರುಗುತ್ತಿದ್ದವಳ ಬಳಿಗೆ ಬಂದಿದ್ದರು ಹೋಟೆಲ್ ಮಾಲೀಕ. ಸ್ವಾತಿ, ಇವತ್ತು ಎಂಟು ಗಂಟೆಗೆ ಒಬ್ಬರು ಇಲ್ಲಿ ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ಅದರ ಇನ್ಚಾರ್ಜ್ ನೀನೇ ನೋಡಿಕೊಳ್ಳಬೇಕು ಎಂದವರಿಗೆ ಸರ್, ಎಂಟು ಗಂಟೆಗೆ ಪಾರ್ಟಿ ಸ್ಟಾರ್ಟ್ ಆದರೆ ಮುಗಿಯುವುದು ತಡವಾಗುತ್ತೆ. ಆಮೇಲೆ ಒಂಟಿ ಹುಡುಗಿ ಮನೆಗೆ ಹೇಗೆ ಹೋಗುವುದು? ಬೇರೆ ಯಾರನ್ನಾದ್ರೂ ಅರೇಂಜ್ ಮಾಡಿ ಸರ್, ಬೇಕಾದ್ರೆ ನಾಳೆ ಬೆಳಿಗ್ಗೆ ಬೇಗ ಬರುತ್ತೇನೆ ಎಂದಳು. ನೋಡಮ್ಮ, ಇಲ್ಲಿ ಕೆಲಸಕ್ಕೆ ಸೇರಿಕೊಂಡ ಮೇಲೆ ಹೀಗೇನೆ. ಯಾರಾದ್ರೂ ಪಾರ್ಟಿ ಅರೇಂಜ್ ಮಾಡಿದ್ರೆ ತಡರಾತ್ರಿಯಾದ್ರೂ ಕಾಯಲೇಬೇಕು. ನಿನಗೆ ಆಗದೆ ಇದ್ರೆ ಕೆಲಸ ಬಿಡು ಎಂದು ಕಡ್ಡಿ ತುಂಡು ಮಾಡಿದಂತೆ ನುಡಿದುಬಿಟ್ಟರು. ಈ ಕೆಲಸ ಬಿಟ್ಟರೆ ಬೇರೆ ಕಡೆ ಹುಡುಕುವುದು ಕಷ್ಟವಾಗುತ್ತದೆ. ಆಮೇಲೆ ಸಾಲ? ಯೋಚಿಸಿದವಳು ಓನರ್ಗೆ ಒಪ್ಪಿಗೆ ಹೇಳುತ್ತಾಳೆ. ಅವಳೋದ ನಂತರ ಯಾರಿಗೋ ಕರೆ ಹಚ್ಚಿದ ಓನರ್ ಸರ್, ನೀವು ಹೇಳಿದ ಹಾಗೆ ಮಾಡಿದ್ದೀನಿ. ನನ್ನ ಅಕೌಂಟ್ಗೆ ದುಡ್ಡು ಹಾಕಿಬಿಡಿ ಎಂದನು. ಒಂಬತ್ತು ಗಂಟೆಯಾದರೂ ಯಾರೊಬ್ಬರ ಸುಳಿವಿಲ್ಲ. ಓನರ್ಗೆ ಕರೆ ಮಾಡಿದರೆ ಬರ್ತಾರಂತೆ ಸ್ವಲ್ಪ ಕಾಯಮ್ಮ ಎಂದುತ್ತರಿಸಿದರು. ಒಂಬತ್ತರಿಂದ ಹತ್ತಾಯಿತು, ಹತ್ತೂವರೆಯಾಯಿತು. ಕೊನೆಗೆ ರೋಸಿ ಹೋದವಳು ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಓನರಿಂದ ಕರೆ ಬಂದಿತು. ಸ್ವಾತಿ, ಪಾರ್ಟಿ ಕ್ಯಾನ್ಸಲ್ ಆಗಿದೆಯಂತೆ ನೀನಿನ್ನು ಮನೆಗೆ ಹೋಗಮ್ಮ, ಹುಷಾರು ಎಂದೇಳಿ ಕರೆ ಕಟ್ ಮಾಡಿದರು. ಅಲ್ಲಿಂದ ಹೊರಟು ಆಟೋ ಸ್ಟ್ಯಾಂಡ್ ತಲುಪಿದಳು. ಒಂದು ಆಟೋ ಕೂಡ ನಿಂತಿರಲಿಲ್ಲ. ಅಯ್ಯೋ ಗಣಪ, ಏನಿದು ಒಂದು ಆಟೋನೂ ಇಲ್ವಲ್ಲ. ನಾನು ಮನೆಗೆ ಹೇಗೆ ಹೋಗೋದು? ಪ್ಲೀಸ್ ಗಣಪ, ಯಾವುದಾದ್ರೂ ಆಟೋ ಈ ಕಡೆ ಬರೋ ರೀತಿ ಮಾಡು ಎಂದಳು ತನ್ನ ಕತ್ತಲ್ಲಿದ್ದ ಗಣಪತಿ ಪೆಂಡೆಂಟನ್ನು ಕೈಯಲ್ಲಿ ಹಿಡಿದು. ಅರ್ಧ ಗಂಟೆ ಕಾದಳು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ನಡೆದುಕೊಂಡು ಮನೆ ತಲುಪಿದರಾಯಿತು ಎಂದು ನಡೆಯಲಾರಂಭಿಸಿದಳು. ಮಧ್ಯರಾತ್ರಿ ಸಮಯ ತಲೆ ತುಂಬ ಸೆರಗು ಹೊದ್ದಿಕೊಂಡವಳು ಆ ಕಡೆ ಈ ಕಡೆ ನೋಡದೆ ನಡೆದು ಬಂದಳು. ಹನ್ನೆರಡು ಗಂಟೆಗೆ ಸರಿಯಾಗಿ ಮನೆ ತಲುಪಿದವಳಿಗೆ ಗೇಟ್ಗೆ ಬೀಗ ಜಡಿದಿರುವುದು ಕಾಣುತ್ತದೆ. ಅಲ್ಲೇ ಚೇರ್ ಮೇಲೆ ಮಲಗಿದ್ದ ವಾಚ್ ಮ್ಯಾನ್ ಬಳಿ ಬಂದು ಅವನೆಬ್ಬಿಸಿದವಳು ಅಣ್ಣಾ ಗೇಟ್ ಓಪನ್ ಮಾಡಿ, ಒಳಗೆ ಹೋಗಬೇಕು ಎಂದಳು ನಡುಗುತ್ತಾ. ಇಲ್ಲ madam, Akshu sir gate open ಮಾಡ್ಬಾರ್ದು ಅಂತ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಸಾರಿ ಎಂದನು. ಅಷ್ಟರಲ್ಲಿ ಗೇಟ್ ಬಳಿ ಬಂದ ಅಕ್ಷು ಈ ಮನೇನ ನೀನು ಮದುವೆ ಛತ್ರ ಅನ್ಕೊಂಡಿದ್ದೀಯಾ? ನಿನ್ನಿಷ್ಟ ಬಂದಾಗ ಬರೋದಿಕ್ಕೆ, ನಿನ್ನಿಷ್ಟ ಬಂದಾಗ ಹೋಗೋಕೆ ಎಂದನು. ಅವನ ಮಾತಿಗೆ ತಲೆ ಒದರಿದವಳು ಹುಲ್ಲು ಹಾಸಿಗೆ ಮೇಲೆ ಮಲಗಿಕೊಂಡಳು. ಅಕ್ಷು ಬಳಿ ಬಂದ ವಾಚ್ ಮ್ಯಾನ್ ಸರ್, ಮೇಡಂನ ಒಳಗೆ ಬಿಡ್ಲಾ? ಚಳಿಯಲ್ಲಿ ನಡುಗುತ್ತಿದ್ದಾರೆ ಕೇಳಿದವನಿಗೆ ಶಟಾಪ್ ಎಂದವನು ತಿರುಗಿ ನೋಡದೆ ಒಳಹೋಗುತ್ತಾನೆ. ಕೊರೆಯುವ ಚಳಿ ತಡೆಯಲಾಗದೆ ಸೀರೆ ಸೆರಗನ್ನು ಬೆಡ್ಶೀಟನ್ನಾಗಿ ಮಾಡಿಕೊಂಡು ನಡುಗುತ್ತ ಮಲಗಿದ್ದವಳನ್ನು ಟೆರೇಸ್ ಮೇಲ್ನಿಂತು ನೋಡಿದವನಿಗೆ ಕಣ್ಣಲ್ಲಿ ನೀರು ತುಂಬಿತು.
ತಕ್ಷಣ ಕಣ್ಣೀರು ತೊಡೆದುಕೊಂಡವ ಬಿರಬಿರನೆ ರೂಮಿಗೆ ನಡೆದುಬಿಟ್ಟ. ಸುಮಾರು ಎರಡು ಗಂಟೆಯ ಸಮಯ. ಇನ್ನು ತನ್ನಿಂದ ಚಳಿ ತಡೆಯಲಾಗದು ಎಂದು ಎದ್ದು ಕುಳಿತಳು. ವಾಚ್ ಮ್ಯಾನ್ ಕೂಡ ತನಗೆ ನೇಮಿಸಿದ್ದ ಮನೆಗೆ ಹೋಗಿಯಾಯಿತು. ತನ್ನ ಸ್ಥಿತಿ ನೆನೆದವಳ ಕಣ್ಣಿಂದ ಹನಿ ಜಿನುಗಿತು. ಜೊತೆಗೆ ಸಣ್ಣ ಸಣ್ಣ ಸೋನೆ ಸುರಿಯಲಾರಂಭಿಸಿತು. ಸುತ್ತ ಕಣ್ಣಾಡಿಸಿದವಳಿಗೆ ಅದೃಷ್ಟದಂತೆ ಸುಮಾರು ದೂರದಲ್ಲಿ ಒಂದು ಸೈಕಲ್ ಶಾಪ್ ಕಾಣಿಸಿತು. ಮೇಲ್ಛಾವಣಿಗೆ ಗರಿ ಹಾಕಿ ಕಟ್ಟಿದ್ದರಿಂದ ಜೋರು ಮಳೆ ಬಂದರೂ ನೆನೆಯುತ್ತಿರಲಿಲ್ಲ. ಬಿರಬಿರನೆ ಅಲ್ಲಿಗೆ ತಲುಪಿದವಳು ಅಲ್ಲೇ ಇದ್ದ ಕಲ್ಲು ಬೆಂಚಿನ ಮೇಲೆ ತಲೆ ಇರಿಸಿದಳು. ಹೋಟೆಲಲ್ಲಿ ಕೆಲಸ ಮಾಡುತ್ತಿದ್ದವಳಿಗೆ ವಸುಂಧರಾ ಅವರಿಂದ ಕರೆ ಬಂದಿತು. ಸ್ವೀಕರಿಸಿದವಳು ಹಲೋ ಏನಮ್ಮ ಈಗ ನಿಮಗೆ ನಿಮ್ಮ ಮಗಳು ನೆನಪಾದ್ಲಾ? ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ಮಗಳೇ, ಅದಕ್ಕೆ ಕಾಲ್ ಮಾಡಿರಲಿಲ್ಲ. ಹೇಗಿದ್ದೀರಾ ಎಲ್ಲರೂ? ಕೇಳಿದವರಿಗೆ ಎಲ್ಲ ಚೆನ್ನಾಗಿದ್ದೇವೆ ಅಮ್ಮ, ನೀವ್ ಹೇಗಿದ್ದೀರಾ? ಅಲ್ಲಿ ಏನೂ ತೊಂದರೆ ಇಲ್ಲ ತಾನೆ? ಇಲ್ಲ ಮಗಳೇ, ಇಲ್ಲೇನೂ ತೊಂದರೆ ಇಲ್ಲ. ನಾಳೆ ಸಂಜುಗೆ ಚೆಕಪ್ ಇದೆ, ಡಾಕ್ಟರ್ ಮನೆಗೆ ಬರುತ್ತಾರೆ, ಅದನ್ನು ಕೇಳೋಣ ಅಂತ ಕಾಲ್ ಮಾಡಿದೆ ಎಂದರು. ಸ್ವಾತಿ, ಯಾರೋ ಕಸ್ಟಮರ್ ಬಂದಿದ್ದಾರೆ, ಅವರಿಗೆ ಏನು ಬೇಕು ಕೇಳು. ಅವಳ ಸಹೋದ್ಯೋಗಿ ಕೇಳಿದ ಮಾತು ವಸುಂಧರಾ ಅವರ ಕಿವಿಗೆ ತಲುಪಿತು. ಮಗಳೇ ಯಾರದು? ನೀನು ಎಲ್ಲಿದ್ದೀಯಾ? ಅದು ಅಮ್ಮ, ನನ್ನ ಫ್ರೆಂಡ್ ಜೊತೆ ಹೊರಬಂದಿದ್ದೆ, ನಿಮಗೆ ಆಮೇಲೆ ಕಾಲ್ ಮಾಡುತ್ತೇನೆ ಎಂದು ತಕ್ಷಣ ಕಾಲ್ ಕಟ್ ಮಾಡಿದಳು. ಏನಿವತ್ತು ಗಂಟೆ ಹತ್ತಾದರೂ ಮನೆಯಲ್ಲೇ ಇದ್ದೀರಲ್ಲ, ನಿಮ್ಮ ಕೆಲಸಕ್ಕೆ ಲೇಟಾಗಿಲ್ಲವೇ? ಕೇಳಿದನು ವ್ಯಂಗ್ಯದ ದನಿಯಲ್ಲಿ. ಇವತ್ತು ಸಂಜನಾ ಚೆಕಪ್ ಇದೆ, ಅದಕ್ಕೆ ಹೋಗಲಿಲ್ಲ ಎಂದಳು. ಕುಹಕ ನಗೆ ನಕ್ಕವ ತುಂಬಾ ಚೆನ್ನಾಗಿ ನಾಟಕದ ಪ್ರೀತಿ ತೋರಿಸುತ್ತೀಯ ಕಣೆ, ವಾಹ್! ನಿನ್ನನ್ನೇನಾದರೂ ಫಿಲಂ ಇಂಡಸ್ಟ್ರಿಗೆ ಕಳಿಸಿದ್ರೆ ತುಂಬಾ ಹಿಟ್ ಆಗುತ್ತೀಯ. ಅದರಲ್ಲೂ ನೀನು ಸುರಿಸುವ ಮೊಸಳೆ ಕಣ್ಣೀರು ಯಾರನ್ನಾದ್ರೂ ಮೋಡಿ ಮಾಡುತ್ತದೆ. ಯಾರಿಂದ ಕಲಿತೆ ಈ ಕಲೆಯನ್ನ, ನಿನ್ನಪ್ಪ ಅಥವಾ ನಿನ್ನಮ್ಮ? ವ್ಯಂಗ್ಯ ಮಾಡಿದನು. ಹಲ್ಲು ಕಚ್ಚಿದವಳು ನಿಮ್ಮದು ನಾಟಕ ಪ್ರೀತಿ, ನನ್ನದಲ್ಲ. ನನ್ನನ್ನು ನಂಬಿಸಿ ಯಾವುದೋ ನನಗೆ ಸಂಬಂಧವಿಲ್ಲದ ವಿಷಯವಿಟ್ಟುಕೊಂಡು ನನ್ನನ್ನು ನಿಮ್ಮ ಮಾತುಗಳಿಂದ ಸಾಯಿಸುತ್ತಿದ್ದೀರಲ್ಲ, ಅದು ನಾಟಕದ ಪ್ರೀತಿ. ತಂದೆ ತಾಯಿ ಪ್ರೀತಿಯಿಲ್ಲದೆ, ಅವರು ಹೇಳಿಕೊಟ್ಟ ಸಂಸ್ಕಾರವಿಲ್ಲದೆ ಬೆಳೆದವರಲ್ಲವೇ? ನಿಮಗೆ ಹೇಗೆ ತಿಳಿಯುತ್ತದೆ ತಂದೆ ತಾಯಿ ಪ್ರೀತಿ? ಇನ್ನೊಬ್ಬರ ತಂದೆ ತಾಯಿಯನ್ನು ಹೀಯಾಳಿಸಿದಾಗ ಆಗುವ ನೋವು ಬಿರುಸಾಗಿ ಬಂದಿತು ಮಾತು. ಅವಳ ಕುತ್ತಿಗೆಗೆ ಕೈ ಹಾಕಿದವ ನನಗೆ ತಂದೆ ತಾಯಿ ಇಲ್ಲದಿದ್ದರೂ ಒಳ್ಳೆ ಸನ್ಮಾರ್ಗದಲ್ಲಿ ಬೆಳೆದಿದ್ದೇನೆ. ಆದರೆ ನಿನ್ನ ಹಾಗೆ ಸಂಸ್ಕಾರವಿಲ್ಲದೆ ಬೇರೆಯವರ ಜೀವನ ಮಣ್ಣು ಮಾಡಿ ಅದರ ಮೇಲೆ ತನ್ನ ಜೀವನ ಕಟ್ಟಿಕೊಳ್ಳುವ ನೀಚ ಬುದ್ಧಿ ನನಗಿಲ್ಲ. ನೆನಪಿಟ್ಟುಕೋ, ಈಗ ನೀನಾಡಿದ ಪ್ರತಿಯೊಂದು ಮಾತಿಗೂ ಬೆಲೆ ತೆರಬೇಕಾಗುತ್ತದೆ. ಚಿಮಟದಂತಿತ್ತು ಆ ಹಿಡಿತ. ಕಣ್ಣುಗಳೆರಡೂ ಕೆಂಬಣ್ಣಕ್ಕೆ ತಿರುಗಿದವು. ಕೈ ಬಡಿಯುತ್ತ ಕಣ್ಣು ತೇಲಿಸಲಾರಂಭಿಸಿದಳು. ತಕ್ಷಣ ಅವಳನ್ನು ಬಿಟ್ಟು ಹೊರನಡೆದನು. ಕತ್ತು ಹಿಡಿದು ಕೆಳಗೆ ಕೂತು ಕೆಮ್ಮಲಾರಂಭಿಸಿದಳು. ಸುಧಾರಿಸಿಕೊಳ್ಳಲು ನಿಮಿಷಗಳೇ ತೆಗೆದುಕೊಂಡವು. ಡಾಕ್ಟರ್, ನನ್ನ ತಂಗಿ ಮೊದಲಿನ ಹಾಗೆ ಆಗುತ್ತಾಳೆಂತ ಮೂರು ವರ್ಷದಿಂದ ಹೇಳುತ್ತಾ ಬಂದ್ರಿ. ಆದರೆ ಅವಳ ಆರೋಗ್ಯದಲ್ಲಿ ಸ್ವಲ್ಪವೂ ಸುಧಾರಣೆ ಕಾಣಿಸುತ್ತಿಲ್ಲ ಎಂದವನ ಮಾತಿಗೆ ನಕ್ಕ ವೈದ್ಯರು ಇಲ್ಲ, ಅವಳ ಆರೋಗ್ಯದಲ್ಲಿ ಬದಲಾವಣೆಯಾಗುತ್ತಿದೆ. ಆದರೆ ಅದು ನಿಮಗೆ ತಿಳಿಯುತ್ತಿಲ್ಲ. ಅವರ ಮಾತಿನ ಮರ್ಮವನ್ನು ಅರಿಯದಾದ ಅಕ್ಷು ಆದರೆ ಯಾವಾಗ? ಮತ್ತೊಂದು ಪ್ರಶ್ನೆ ಎಸೆದ. ಸದ್ಯದಲ್ಲೇ ಎಂದವರು ಯಾವುದೋ ಕರೆ ಬಂದ ಕಾರಣ ಹೊರಬರುತ್ತಾರೆ. ಹಲೋ ಸರ್ ಹೇಳಿ. ನಾನೇಳಿದ ಕೆಲಸ ಆಯ್ತಾ? ಆ ಕಡೆಯಿಂದ ಬಂದಿತೊಂದು ಧ್ವನಿ. ನೀವೇಳಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದೇನೆ. ಈ ಸಲ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಸರ್ ಎಂದನು. ಗುಡ್ ಎಂದು ಕರೆ ತುಂಡರಿಸಿದ. ಡಾಕ್ಟರ್? ಹಿಂದೆಯಿಂದ ಬಂದ ಶಬ್ದ ಕೇಳಿ ವೈದ್ಯರಿಗೆ ಎದೆ ಡವಗುಟ್ಟಲಾರಂಭಿಸಿತು. ಅವರ ಮುಂದೆ ಬಂದು ನಿಂತ ಸ್ವಾತಿ, ಡಾಕ್ಟರ್ ತಗೊಳ್ಳಿ ಕಾಫಿ ಎಂದು ಅವರ ಕೈಗೆ ಕಾಫಿ ಕಪ್ ಕೊಟ್ಟು, ಡಾಕ್ಟರ್ ನಮ್ಮ ಸಂಜನಾ ಬೇಗ ಗುಣವಾಗುತ್ತಾಳೆ ಅಲ್ವಾ ಕೇಳಿದಳು. ಹೌದು ಬೇಗ ಗುಣವಾಗುತ್ತಾಳೆ ಎಂದವರು. ಅಲ್ಲಿ ನಿಲ್ಲದೆ ಹೊರಟು ಹೋಗುತ್ತಾರೆ. ಅವರು ಹೋದ ಕಡೆ ನೋಡಿದವಳ ಮುಖದಲ್ಲಿ ವಕ್ರನಗು. ಕತೆ ಮುಂದುವರಿಯುವುದು. ದೀಪ್ತಿಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.